ಬರೇ ಶಾಲ್ ಹಾಕೊಂಡು ನಾನು JDS ಪಕ್ಷದ ನಾಯಕ ಇದ್ದೀನಂದ್ರೆ ಪಕ್ಷ ಕಟ್ಟಲಿಕ್ಕಾಗಲ್ಲ. ಸ್ಥಾನದಿಂದ ವ್ಯಕ್ತಿ ಎಂದು ದೊಡ್ಡವನಾಗಲಿಕ್ಕೆ ಅದು ಯಾವತ್ತೂ ಸಾಧ್ಯ ಇಲ್ಲ, ಕೆಲಸದಿಂದ ಮಾತ್ರ ಸಾಧ್ಯ ಇದೆ. ಇವತ್ತು ದೇವೇಗೌಡರು, ಕುಮಾರಸ್ವಾಮಿಯವರು ಮಾಡಿರುವಂಥ ಕಾರ್ಯವನ್ನ, ಇವತ್ತು ಅವರ ಅಭಿವೃದ್ಧಿಯ ವಿಚಾರಗಳನ್ನು ಮುಂದಿಟ್ಕೊಂಡು ನಿಖಿಲ್ ಅಣ್ಣವರ ನೇತೃತ್ವದಲ್ಲಿ ನಾವು ಅಲ್ಲಿ ಶರಣಗೌಡರಲ್ಲಿ, ಬಾಲರಾಜ್ ಗುತ್ತೇದಾರವರಾಗಲಿ, ಕೃಷ್ಣಾರೆಡ್ಡಿಯವರಾಗಿರಲಿ, ಎಲ್ಲರೂ ಒಂದಾಗಿ ಈ ಭಾಗದಲ್ಲಿ ಸಂಘಟನೆಯನ್ನು ಗಟ್ಟಿಗೊಳಿಸುವಂಥ ನಿಟ್ಟಿನಲ್ಲಿ ನಾವು ಪ್ರಯತ್ನವನ್ನು ಮಾಡಬೇಕಾಗ್ತದೆ. ಶರಣಗೌಡರ ಹತ್ರ ಬಹಳ ಕಳಕಳಿಯ ವಿನಂತಿಯನ್ನು ಮಾಡ್ಕೋತೇನೆ, ನೀವು ಗುರುಮಿಟ್ಕಲ್ ಮತಕ್ಷೇತ್ರಕ್ಕೆ ಮಾತ್ರ ಸೀಮಿತ ಆಗಬೇಡಿ. ಬೀದರು, ಕಲಬುರಗಿ, ಯಾದಗಿರಿ, ವಿಜಾಪುರ, ರಾಯಚೂರು ನಿಮ್ಮದೇ ಆದಂಥ ಒಂದು ಕ್ರೇಜ್ ಇದೆ, ಮಾತನಾಡುವಂಥ ಶಕ್ತಿ ಇದೆ, ಎದೆಗಾರಿಕೆ ಇದೆ, ಎಲ್ಲರನ್ನ ಸೆಳೆಯುವಂಥ ತಾಕತ್ತಿದೆ. ಆ ಪಕ್ಷ ಸಂಘಟನೆಗೆ ನಿಮ್ಮ ಶಕ್ತಿಯನ್ನು ದಾರೆ ಎರಿಬೇಕು ಎರಿಬೇಕು ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಕಲಬುರಗಿ ಜಿಲ್ಲೆಯಲ್ಲಿ ಲೂಟಿ ನಡೀತಾ ಇದೆ, ಗುಂಡಾಗಿರಿ ನಡೀತಾ ಇದೆ, ಪೊಲೀಸರ ದಬ್ಬಾಳಿಕೆಯಲ್ಲಿ ಆಡಳಿತ ನಡೀತಾ ಇದೆ. ಇವತ್ತು ಶೋಷಿತ ಕೆಳವರ್ಗ, ದುರ್ಬಲ ವರ್ಗ, ಹಿಂದುಳಿದವರಿಗೆ ನ್ಯಾಯವನ್ನ ಸಿಗಲಿಕ್ಕೆ ಇಲ್ಲಿ ಸಾಧ್ಯ ಇಲ್ಲ. ಯಾರು ಶಕ್ತಿವಂತರಿದ್ದಾರೆ, ಯಾರು ಅಧಿಕಾರದಲ್ಲಿದ್ದಾರೆ, ಅವರಿಗೆ ಮಾತ್ರ ನ್ಯಾಯವನ್ನ ಸಿಗುತ್ತದೆ. ಸರ್ಕಾರದಿಂದ ಬರ್ತಕ್ಕಂಥ ಬಜೆಟ್ ಅನ್ನ ಲೂಟಿಯನ್ನ ಮಾಡ್ತಾ ಇದ್ದಾರೆ. ಇವತ್ತು ಜಗಜ್ಜಾಹೀರಾಗಿದೆ. ಕಲಬುರಗಿಯಲ್ಲಿ ಅದನ್ನು ಏನು ನಿಂತಿಲ್ಲ. ಇವತ್ತು ಶರಣಗೌಡರು ಶಾಸಕರಿದ್ದಾರೆ, KKRDB ಬಗ್ಗೆ ಅವರಿಗೆ ಗೊತ್ತಿದೆ. ಯಾವತ್ತು 371J ಕಲಮನ್ನ ಈ ಭಾಗಕ್ಕೆ ಜಾರಿಗಾಯಿತು, ಆದ ನಂತರ 2013-14ರಿಂದ 2024-25ರವರೆಗೆ 19,000 ಕೋಟಿ ರೂಪಾಯಿ ಅನುದಾನವನ್ನು ಮೀಸಲಿಡ್ತಾರೆ. ಅದರಾಗಿ 13,500 ಕೋಟಿಯನ್ನು ಹಣ ಖರ್ಚು ಮಾಡ್ತಾರೆ. ಅದನ್ನು ಇವತ್ತು ನೋಡಿದ್ರೆ ಚನ್ನಪಟ್ಟಣ ನೆನಪಾಗ್ತದೆ. ನಾನು ಉಪ ಚುನಾವಣೆಯಲ್ಲಿ ಪ್ರತಿ ಹಳ್ಳಿ ಹಳ್ಳಿಯಲ್ಲಿ ತಿರುಗಾಡಿದ್ದೀವಿ, ಬಹಳ ಜನ ನಾಯಕರು ತಿರುಗಾಡಿದ್ದಾರೆ, BJP ಅವರು ತಿರುಗಾಡಿದ್ದಾರೆ, ಕಾಂಗ್ರೆಸ್ ಅವರು ತಿರುಗಾಡಿದ್ದಾರೆ. ಅಲ್ಲಿ ಕುಮಾರಣ್ಣ ಮಾಡಿದಂಥ CC ರಸ್ತೆಗಳನ್ನ ಒಂದು 25 ವರ್ಷ ಆದರೂ ಕೂಡ ಬಾಳಿಕೆ ಬರ್ತವೆ. ನಮ್ಮ ಬಲ್ಲಿ KKRDB ರಸ್ತೆ ಇವತ್ತು ಹಾಕಿದ್ರು ಅಂದ್ರೆ ನಾಳೆ ಸಿಂಕ್ ಆಗ್ತದೆ, ಕಿತ್ತು ಹೋಗ್ತದೆ. ಇವತ್ತು ರಸ್ತೆಗಳನ್ನ ಹ್ಯಾಂಗ್ ನಿರ್ಮಾಣ ಮಾಡ್ತಾರೆ ನಿಖಿಲ್ ಅಣ್ಣವ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ. 2023-24ರಲ್ಲಿ 4 ಕೋಟಿ ರೂಪಾಯಿ ಒಂದು ರಸ್ತೆಯನ್ನು ಅಭಿವೃದ್ಧಿಯನ್ನ 4 ಕಿಲೋಮೀಟರ್ ಮಾಡಿದ್ರೆ ಒಂದು ವರ್ಷದಲ್ಲಿ ಮತ್ತೆ ಆ ರೋಡ್ ಕಿತ್ತಿ ಹೋಗ್ತದೆ. ಮತ್ತೆ ಮುಂದಿನ ಆಕ್ಷನ್ ಪ್ಲಾನ್ನಲ್ಲಿ ಅದಕ್ಕೆ ಮತ್ತೆ 8 ಕೋಟಿ ರೂಪಾಯಿ ಇಟ್ಟು ಅಭಿವೃದ್ಧಿ ಮಾಡಲಿಕ್ಕೆ ಹೋಗ್ತಾರೆ. ಯಾಕೆ ಅಂದ್ರೆ ಇವತ್ತು KKRDB ಅಂತೇಳಿ ಕಲ್ಯಾಣ ಕರ್ನಾಟಕ ಹಿಂದುಳಿದಿದೆ ಅಂತೇಳಿ ಏನು ಅನುದಾನ ಬಂದಿದೆಯಲ್ಲ, ಆ ಅನುದಾನವನ್ನ ಸಮರ್ಪಕವಾಗಿ ಬಳಕೆ ಆಗ್ತಾ ಇಲ್ಲ, ದುರುಪಯೋಗ ಆಗ್ತಾ ಇದೆ. ಯಾರು ಅದನ್ನು ತಡೆಗಟ್ಟಬೇಕಾಗಿತ್ತಲ್ಲ, ಅವರು ಕಣ್ಣು ಮುಚ್ಕೊಂಡು ಕೂತಿದ್ದಾರೆ. ಅವರು ಇವತ್ತು ಲೂಟಿಗೆ ಸಹಕಾರವನ್ನ ಮಾಡ್ತಾ ಇದ್ದಾರೆ. ನೋಡಿ, ಇವತ್ತು ಈ ಕಲಬುರಗಿ ಜಿಲ್ಲೆಯಲ್ಲಿ ಏನು ಭ್ರಷ್ಟಾಚಾರಗಳನ್ನು ನಡೀತಾ ಇವೆಯಲ್ಲ, ಅದರ ವಿರುದ್ಧ ನಾವು ಬಾಲರಾಜ್ ಗುತ್ತೇದಾರವರು, ದೊಡ್ಡಪ್ಪಗೌಡರು ಎಲ್ಲರೂ ಒಂದಾಗಿ ಈ ಕಾಂಗ್ರೆಸ್ ಪಕ್ಷ ಏನು ಇವತ್ತು ಲೂಟಿಯನ್ನ ಮಾಡ್ತಾ ಇದೆ, ಅನ್ಯಾಯ ಮಾಡ್ತಾ ಇದೆ, ದಬ್ಬಾಳಿಕೆ ಮಾಡ್ತಾ ಇದೆ, ಅದರ ವಿರುದ್ಧ ಜನರ ಪರವಾದ ಗಟ್ಟಿಯಾದ ಧ್ವನಿಯನ್ನ ಎತ್ತಲಿಕ್ಕೆ ನಾವು ತಯಾರಾಗಿ.